Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಬುಧವಾರ ನಮಗೆ ಅಷ್ಟಮಿ ಬಂದಿದೆ, ಬುಧಾಷ್ಟಮಿ ಅಂತ ಹೇಳ್ತೀವಿ. ಈ ದಿನ ಬಂದಿರೋದ್ರಿಂದ ತುಂಬ ವಿಶೇಷವಾಗಿರುತ್ತೆ ಸ್ನೇಹಿತರೆ. ಅಷ್ಟಮಿ ತಿಥಿ ಅಂದಾಗ ಸುಮಾರು ಜನಕ್ಕೆ ಇದರಿಂದ ಆಗುವಂಥ ಲಾಭಕ್ಕಿಂತ ಜಾಸ್ತಿ ನೆಗೆಟಿವನ್ನು ನೋಡ್ತಾ ಇರ್ತಾರೆ. ಅಂದರೆ ಈ ದಿನ ಕಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾರೆ. ಕಷ್ಟಗಳು ಬರುವಂಥ ದಿನವೇ ನಾವೇನಾದರೂ ಪ್ರಯತ್ನಪಟ್ಟು ಪರಿಹಾರಗಳನ್ನು ಮಾಡಿಕೊಂಡಾಗ ಅದಕ್ಕೆ 10 ಪಟ್ಟಷ್ಟು ಸುಖ ಅನ್ನೋದು ಸಿಗುತ್ತೆ. ಈ ದಿನಗಳಲ್ಲಿ ಮಾಡಿಕೊಳ್ಳುವಂಥ ಪರಿಹಾರಗಳು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ನಾವು ಪ್ರಯಾಣ ಮಾಡ್ತಾ ಇರ್ತೀವಿ, ಆ ಜಾಗದಲ್ಲಿ ಯಾವಾಗಲೂ ಕಲ್ಲು ಮುಳ್ಳು ಸಮಸ್ಯೆ ಈ ರೀತಿ ಅವಮಾನಗಳೇ ಇದೆ ಅಂತ ಹೇಳಿದ್ರೆ ದಿಕ್ಕನ್ನು ಬದಲಿಸುತ್ತೆ. ಯಾಕಂದರೆ ವಿಧಿ ಅನ್ನೋದು ನಮಗೇನೆ ಗೊತ್ತಿಲ್ಲದೆ ಈ ಕಷ್ಟಗಳು ಬರ್ತಾ ಇದೆ ಅಂತ ಅಂದಾಗ ಎಷ್ಟೊಂದು ನಾವು ತಡ್ಕೊಂಡು ಸಾಕಾಗಿದೆ, ಈ ಪರಿಹಾರಗಳನ್ನು ನಂಬಿಕೆಯಿಂದ ಮಾಡ್ಕೊಳ್ತಾ ಇದ್ದೀವಿ ಅಂದಾಗ ನಮ್ಮ ದಿಕ್ಕನ್ನು ಬದಲಿಸಿ ಸುಖ ಶಾಂತಿ ಅಭಿವೃದ್ಧಿ ಅನ್ನೋದು ತಂದುಕೊಡುತ್ತೆ. ಮನುಷ್ಯನಿಗೆ ಯಾವಾಗಲೂ ಒಂದಲ್ಲ ಒಂದು ಅವಕಾಶ ಅನ್ನೋದು ಭಗವಂತನು ಕೊಡ್ತಾ ಬರ್ತಾನೆ. ಅವಕಾಶವನ್ನು ನಾವು ಸರಿಯಾಗಿ ಸದ್ಬಳಕೆ ಮಾಡಿಕೊಂಡಾಗ ಇನ್ನಷ್ಟು ಉತ್ತಮ ಸ್ಥಾನದಲ್ಲಿ ನಮ್ಮನ್ನು ಕೂರಿಸುತ್ತೆ. ಆದರೆ ನಾವು ಯಾವುದೇ ನಂಬಿಕೆ ಇಲ್ಲದೆ ನಾವು ಹಾರ್ಡ್ ವರ್ಕ್ ಮಾಡಿಕೊಂಡು ಈ ಪರಿಹಾರಗಳನ್ನು ಮಾಡಿಕೊಳ್ಬೇಕು, ನೆನ್ಪಿಟ್ಕೊಳ್ಬೇಕು. ಮನುಷ್ಯನಿಗೆ ಈಗ ಇರುವಂಥ ಅದು ಶಾಪನೂ ಆಗಿರಬಹುದು ಅಥವಾ ವರನೂ ಕೂಡ ಆಗಿರಬಹುದು. ನಾವು ದುಡಿದು ತಿನ್ನಬೇಕು, ನಾವು ನಮ್ಮ ಕೆಲಸವನ್ನು ಮಾಡಬೇಕು. ಅದರ ಜೊತೆ ಅಭಿವೃದ್ಧಿ ಅನ್ನೋದು ಬಂದಾಗ ಈ ಪರಿಹಾರಗಳನ್ನು ದೈವಶಕ್ತಿ ಅನ್ನೋದು ತುಂಬ ಇದೆ. ಅದನ್ನು ನಂಬಿಕೆಯಿಂದ ಮಾಡಿಕೊಂಡಾಗ ಸಮಸ್ಯೆಗಳು ಪರಿಹಾರ ಆಗುತ್ತೆ ಸ್ನೇಹಿತರೆ. ಬುಧಾಷ್ಟಮಿ ಅಂತ ಹೇಳಿದೆ. ಮುಖ್ಯವಾಗಿ ಅಷ್ಟಮಿ ಅಂದಾಗ ಮರೆಯದೆ ನೆನಪಿಟ್ಕೊಂಡು ಮನೆಯಲ್ಲಿ ಅಥವಾ ಕಾಲಭೈರವನ ದೇವಸ್ಥಾನ ಆಗಿರಬಹುದು, ನಿಮಗೆ ವಾರಾಹಿ ದೇವಿಯ ದೇವಸ್ಥಾನ ಹತ್ತಿರದಲ್ಲೇ ಇದ್ದರೂ ಕೂಡ ಕಾಳು ಮೆಣಸಿನ ದೀಪ ಹಚ್ಚಿ. ಕಾಳು ಮೆಣಸಿನ ದೀಪವನ್ನು ಯಾರು ಹಚ್ಚುತ್ತಾರೋ ಅವರ ಮನೆಯಲ್ಲಿಯೇ ನೋಡಿ ಎಷ್ಟೊಂದು ಸುಖ ಶಾಂತಿ ಅಭಿವೃದ್ಧಿ ಅನ್ನೋದು ತಂದುಕೊಡುತ್ತೆ. ಎಲ್ರಿಗೂ ಒಳ್ಳೆ ಬುದ್ಧಿ ಜ್ಞಾನ ಕೊಡುತ್ತೆ. ತುಂಬ ಸಂತೋಷವಾಗಿರಬಹುದು. ನಮ್ಮ ಸಂಸಾರ ಚೆನ್ನಾಗಿದೆ ಅಂತ ನಾವು ಮನಸಾರ ಹೇಳಿಕೊಳ್ಳುವಂಥ ಒಂದು ಸಮಯ ಅನ್ನೋದು ಬರುತ್ತೆ ಈ ಪರಿಹಾರಗಳಲ್ಲಿ. ಹೌದು, ಅದಕ್ಕೋಸ್ಕರ ನಮಗೆ ಅಕ್ಕ ಹತ್ತಿರದಲ್ಲೇ ದೇವಸ್ಥಾನಗಳು ಇಲ್ಲ ಅಂದರೆ ವಾರಾಹಿ ದೇವಿಯ ದೇವಸ್ಥಾನ ಇರಬಹುದು, ಕಾಲಭೈರವ ದೇವಸ್ಥಾನ ಇರಬಹುದು. ಇಲ್ಲ ಅಂದಾಗ ಮನೆಯಲ್ಲಿ ನೀವು ಸಂಧ್ಯಾ ಸಮಯದಲ್ಲಿ ಮಾಡುವಂಥ ದೀಪಾರಾಧನೆ ಉತ್ತಮವಾಗಿರುತ್ತೆ. ದೇವಾನುದೇವತೆಗಳು ಭೂಲೋಕಕ್ಕೆ ಸಂಚರಣೆಗೆ ಬರ್ತಾರೆ. ಆ ಸಮಯದಲ್ಲಿ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮ್ಮ ಮನೆ ಒಳಗಡೆ ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಇದ್ದಾಗ ದೈವ ನಮಗೆ ಆಶೀರ್ವಾದ ಮಾಡುತ್ತೆ. ಇನ್ನು ನೀವು ಬೇ ಲೀಫ್ ಅನ್ನೋದು ಪ್ರಕೃತಿಯಲ್ಲಿ ಸಿಗುವಂಥ ವಸ್ತುಗಳಲ್ಲಿ ಇದು ಬಹಳ ಶಕ್ತಿ ಅನ್ನೋದೊಂದಿರುತ್ತೆ. ನಾವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡಾಗ ಅಟ್ರ್ಯಾಕ್ಟ್ ಆಗುತ್ತೆ. ಅಂದರೆ ಆ ಕೋರಿಕೆಗಳು ಬೇಗ ನಮ್ಮ ಕಡೆ ಸೆಳೆಯುವಂತೆ ಮಾಡುವ ಒಂದು ಮ್ಯಾಜಿಕ್ ಅಂತ ಹೇಳಬಹುದು ಬೇ ಲೀಫ್. ಇದಕ್ಕೆ ಯಾವುದೇ ರೀತಿಯಾದಂಥ ಎಲೆಗಳಲ್ಲಿ ಓಲ್ ಆಗಿರಬಾರ್ದು, ಕಿತ್ತೋಗಿರಬಾರ್ದು, ಆ ಥರ ಇರುವಂಥ ಒಂದು ಚೆನ್ನಾಗಿರುವ ಎಲೆಯನ್ನು ತಗೊಳ್ಳಿ ಸ್ನೇಹಿತರೆ. ನಿಮಗೆ ಏನಾದರೂ 5 ಲಕ್ಷ ಸಾಲ ಇದೆ ಅಥವಾ 1 ಲಕ್ಷ ಸಾಲ ಇದೆ, ಇನ್ನೂ ಕಡಿಮೆನೇ ಅಂದ್ಕೊಳ್ಳಿ. ಯಾಕಂದರೆ ಅವರವರ ಶಕ್ತಿಗೆ ಅನುಗುಣವಾಗಿ ಸಾಲವನ್ನು ಮಾಡ್ಕೊಂಡಿರ್ತಾರೆ. ಶಕ್ತಿ ಮೀರಿ ಆ ಬಡ್ಡಿ ಸಮೇತ ಕಟ್ಟಬೇಕಾಗಿರುವಂಥ ಪರಿಸ್ಥಿತಿ ಬಂದಿರುತ್ತೆ. ಸಾಲ ಮಾಡಿದರೆ ಅಥವಾ ನಿಮಗೆ ಅದನ್ನು ಬಿಟ್ಟು ದುಡ್ಡು ಕಾಸಿನ ಸಮಸ್ಯೆ ಅನ್ನೋದು ಬಿಟ್ಟು ಬೇರೆ ರೀತಿಯಾದಂಥ ಸಮಸ್ಯೆಗಳಿದೆ ಅಂತ ಹೇಳಿದ್ರೆ ಅಂತಹವರು ಮುಖ್ಯವಾಗಿ ಈ ಎಲೆಯನ್ನು ತಗೊಂಡು ಬುಧವಾರದ ದಿನ ಸಂಧ್ಯಾಕಾಲದಲ್ಲಿ ಯಾರು ಮನೆಯಲ್ಲಿ ಸುಡ್ತಾರೋ, ನಿಮಗೆ ಸಾಧ್ಯ ಆದರೆ ಸಾಲ ಇದೆ ಅಂತ ಹೇಳಿದ್ರೆ ಅವರು ಯಾವ ಪೆನ್ನಾದರೂ ತಗೊಳ್ಳಿ. ತುಂಬ ಜನ ಯಾವ ಕಲರ್ ತಗೊಳ್ಬೇಕು ಅನ್ನುವಂಥ ಇದರಲ್ಲೇ ಇರ್ತಾರೆ. ನಿಮಗೆ ನಿಮ್ಮ ಮನೆಯಲ್ಲಿ ಇರುವಂಥ ಪೆನ್ನು ಅನ್ನೋದು, ಯಾಕಂದರೆ ಮನಸ್ಸಲ್ಲಿ ಒಂದು ದೃಢ ಸಂಕಲ್ಪ ಅನ್ನೋದು ಇರುತ್ತೆ, ಅದು ಪೆನ್ನಿಗೆ ಅಷ್ಟೊಂದು ಸಂಬಂಧಪಟ್ಟಿರೋದಿಲ್ಲ. ತಗೊಂಡು ಬರೆದುಬಿಟ್ಟು ಇಷ್ಟು ಲಕ್ಷ ಸಾಲ ಇತ್ತು, ಅದನ್ನು ನಾವು ಸಾಲ ಈ ರೂಪದಲ್ಲಿ ತೀರಿಸ್ತಾ ಇದ್ದೀವಿ ಅಂತ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡಿದ್ದೆ. ದೀಪಾರಾಧನೆ ಮಾಡ್ಕೊಂಡ್ಮೇಲೆ ಕೈ ಕಾಲು ಮುಖ ತೊಳ್ಕೊಂಡು ವಾರಾಹಿ ದೇವಿ ಹಾಗೂ ಕಾಲಭೈರವನ ಒಂದು ಶಕ್ತಿದಾಯಕವಾದ ದಿನ ಇವತ್ತು. ಕಾಳುಮೆಣಸನ್ನು 8 ಹಾಕಿ ದೀಪವನ್ನು ಹಚ್ಚಿ. ನಾವು 2 ದೀಪಗಳು ಹಚ್ತಾ ಇದ್ದೀವಿ, ಎರಡರಲ್ಲೂ ಹಾಕಬಹುದಾ ಅನ್ನುವಂಥ ಪ್ರಶ್ನೆ ಸುಮಾರು ಜನಕ್ಕಿರುತ್ತೆ. ನೀವು ಎರಡರಲ್ಲೂ ನಾಲ್ಕು ನಾಲ್ಕು ಕಾಳುಮೆಣಸನ್ನು ಹಾಕಿ, ತೊಂದರೆ ಇಲ್ಲ. ದೀಪ ಹಚ್ಚಿದ ಮೇಲೆ ಕೈಯಲ್ಲಿ ಕಾಳುಮೆಣಸನ್ನು ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಸಮಸ್ಯೆಗಳು ಬಗೆಹರಬೇಕು ಅಂತಂದ್ಬಿಟ್ಟು ಕೇಳ್ಕೊಂಡಿದ್ದೆ ಕಾಳುಮೆಣಸನ್ನು ಹಾಕಬೇಕು. ಮೊದಲೇ ಹಾಕಿಬಿಟ್ಟು ಕೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಕೈಯಲ್ಲಿ ಇಟ್ಕೊಂಡು ಈ ಸಮಸ್ಯೆಗಳೆಲ್ಲ ಈ ರೀತಿ ಸುಟ್ಟು ಬೂದಿ ಆಗಬೇಕು ಅಂತ ಕೇಳಿಕೊಂಡು ದೀಪದಲ್ಲಿ ಹಾಕಿ ತದನಂತರ ನಿಮ್ಮ ಕೆಲಸ ಏನಿದೆ ಇದನ್ನು ಮಾಡ್ಕೊಳ್ಳಿ. ಅಂದರೆ ಬೇ ಲೀಫನ್ನು ತಗೊಳ್ತೀರಾ, ನಿಮಗೆ ಅಕಸ್ಮಾತು ನಿಮ್ಮ ಮಕ್ಕಳಿಗೆ ಏನಾದರೂ ಕೆಲಸ ಸಿಗೋದಿದ್ದರೆ ನಿಮ್ಮ ಕೋರಿಕೆ ಏನೇ ಇರಬಹುದು ಅದನ್ನು ಇದರೊಳಗಡೆ ಬರ್ಕೊಂಡಿದ್ದೆ ಒಂದು ಪ್ಲೇಟನ್ನು ತಗೊಳ್ಳಿ. ಫಸ್ಟು ಪ್ಲೇಟ್ ಹತ್ರ ನೀವು ಇಟ್ಕೊಂಡು ಒಂದು ಕ್ಯಾಂಡಲ್ ಸಮೇತ ಅಥವಾ ಒಂದು ದೀಪದ ಸಮೇತ ಇಟ್ಕೊಂಡು ಅದನ್ನು ತೋರಿಸಿ ಚೆನ್ನಾಗಿ ಉರಿಸ್ಬಿಡಬೇಕು. ಈ ಥರ ಉರಿಸಿದಾಗ ಆ ಹೊಗೆಯೆಲ್ಲ ಏನಾಗುತ್ತೆ ಅಂದರೆ ನಿಮ್ಮ ಮನೆಯೆಲ್ಲ ಸ್ಪ್ರೆಡ್ ಆಗುತ್ತೆ. ತದನಂತರ ಅದನ್ನು ತಗೊಂಡೋಗ್ಬಿಟ್ಟಿದೆ, ರಾತ್ರಿ ಆದರೂ ಪರವಾಗಿಲ್ಲ, ಗಾಳಿನಲ್ಲಿ ಬಿಟ್ಬಿಡಿ. ಇಲ್ಲ ಅಂದರೆ ಅದು ರೋಡಲ್ಲಿ ಅದು ಅಲ್ಲಿ ಇಲ್ಲಿ ಅಂತೆಲ್ಲ ಬೀಳುತ್ತೆ ಅನ್ನುವಂಥದ್ದಾದರೆ ನೀವು ಸಿಂಕಲ್ಲಿ ಯಾವುದೇ ಪಾತ್ರೆಗಳು ಇಲ್ಲದೆ ಖಾಲಿಯಾಗಿ ಇರುವಂಥ ಸಮಯಕ್ಕೆ ತಗೊಂಡೋಗ್ಬಿಟ್ಟಿದೆ, ಅದನ್ನು ಬಿಟ್ಟು ನೀರನ್ನು ಬಿಡಿ. ಈ ಪರಿಹಾರವನ್ನು, ಬೇ ಲೀಫಿನ ಪರಿಹಾರ, ಬುಧವಾರ ಅಷ್ಟಮಿ ತಿಥಿ ಬಂದಿದೆ, ಮಾಡ್ಕೊಂಡು ನೋಡಿ ಎಷ್ಟೆಲ್ಲ ಬದಲಾವಣೆಗಳಾಗುತ್ತೆ. ನಮ್ಗೆ ನಿಜವಾಗ್ಲೂ ಈ ಸಣ್ಣ ಒಂದು ಕೆಲಸದಲ್ಲಿ ಬಹಳ ಒಳ್ಳೆಯ ರಿಸಲ್ಟ್ ಬಂತು ಅಂತ ನಿಮ್ಗೆ ಆಶ್ಚರ್ಯ ಆಗುತ್ತೆ. ನಂಬಿಕೆ ಇರುವಂಥವರು ಮಾತ್ರ ಮಾಡ್ಕೊಳ್ಳಿ, ನಂಬಿಕೆ ಇಲ್ಲದಂಥವರು ಮಾಡ್ಕೊಳ್ಳೋಕ್ಕೋದ್ರೆ ಸುಮ್ಮನೆ ಸಮಯ, ವಸ್ತುಗಳು ವ್ಯರ್ಥ ಆಗಿಬಿಡುತ್ತೆ. ಆಗ ಮಾಡಿಕೊಂಡ್ರೂ ಕೂಡ ರಿಸಲ್ಟ್ ಬರೋದಿಲ್ಲ. ಯಾವಾಗಲೂ ಒಂದು ಪ್ರಶ್ನೆ ಎಲ್ರಿಗೂ ಮೂಡುತ್ತೆ, ಇದು ಮಾಡಿಕೊಂಡ್ರೆ ನಮಗಾಗುತ್ತಾ ಅನ್ನೋದು ಬಂದುಬಿಡುತ್ತೆ. ಆ ಥರ ಬಂದಾಗ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ನಿಮ್ಮ ಮನಸ್ಸಿಗೆ ತೋಚಿಬಿಡುತ್ತೆ. ಈ ಪರಿಹಾರ ನಾವು ಮಾಡಿಕೊಂಡಾಗ ನಿಜವಾಗ್ಲೂ ಡೆಫಿನೆಟ್ಲಿ ನಮಗೆ ಆಗುತ್ತೆ, ರಿಸಲ್ಟ್ ಕೊಡುತ್ತೆ ಅನ್ನೋದು ನಿಮ್ಮ ಒಳ ಮನಸ್ಸು ನಿಮಗೆ ತೋರಿಸ್ಕೊಡುತ್ತೆ, ತಿಳಿಸ್ಕೊಡುತ್ತೆ. ಇದನ್ನು ನಿಮಗೆ ಬೇಕಂದರೆ ಸೂಕ್ಷ್ಮವಾಗಿ ನೀವು ಅರ್ಥ ಮಾಡ್ಕೊಳ್ಬಹುದು. ನೋಡ್ಕೊಳ್ಳಿ, ನಿಮ್ಮ ಮನಸ್ಸಿಗೆ ಅದು ಪಕ್ಕಾ ಆಗುತ್ತೆ ಅಂತ ಗೊತ್ತಾಗ್ಬಿಡುತ್ತೆ. ಆಗ ಕಣ್ಣು ಮುಚ್ಕೊಂಡು ಈ ಪರಿಹಾರಗಳನ್ನು ಮಾಡ್ಕೊಂಡು ನೋಡಿ, ರಿಸಲ್ಟು ಚೆನ್ನಾಗಿ ಬಂದು ಎಲ್ಲರೂ ಖುಷಿಯಾಗಿರ್ತೀರ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.